ಸರ್, ಏನೇ ಕ್ವಶನ್ ಕೇಳೋದು ತಿರ್ಗಾ ಮುರ್ಗಾ ಮಾಡೋದು ನಮಗೆ ಬಿಡ್ತೀರಾ ಬಾಣ. ನಾವು ಈ ಕ್ವಶನ್ ಆಗ್ಲೂ ಟ್ರೈ ಮಾಡ್ತೀವಿ, ಏನು ಕೇಳಲಿ ಏನು ಕೇಳಲಿ ಅಂತ. ಆದ್ರೂ ಒಂದು ಈಗ ನಮ್ಮ ಬ್ರದರ್ ಕೇಳಿದ ಕ್ವಶನ್ ಕಂಟಿನ್ಯೂಷನ್ ಸರ್. ಅಗೈನು ಒಂದು ಪ್ಯಾನ್ ಇಂಡಿಯಾ ಅಂತ ಮೂವಿ ಸ್ಟಾರ್ಟ್ ಮಾಡ್ಕೋತೀರಾ, ಅದಕ್ಕೆ ಟೈಟ್ಲ್ ಅನೌನ್ಸ್ ಮಾಡೋದಕ್ಕೆ ಒಂದು 6 ತಿಂಗಳು ವರ್ಷ, ಅದೊಂದು ಪೋಸ್ಟರ್ ಬಿಡೋದಕ್ಕೆ 6 ತಿಂಗಳು ಒಂದು ವರ್ಷ, ಮತ್ತು ಅದ್ರದ್ದು ಏನೋ ಒಂದಷ್ಟು ಟೈಮ್ ತಗೊಳುತ್ತೆ ಟೆಕ್ನಾಲಜಿ ವೈಸ್ ಆಗಿ. ಬಟ್ ಇದರಿಂದ ಫ್ಯಾನ್ಸ್ ಕೂಡ ಥಿಯೇಟರ್ಗೆ ಬರ್ತಾ ಇಲ್ಲ. ನಿಮ್ಮ ಒಂದು ಸಿನಿಮಾ ಸೂಪರ್ ಸ್ಟಾರ್ ಸಿನಿಮಾ ಲೇಟ್ ಆಗೋದ್ರಿಂದ ಥಿಯೇಟರ್ಗೆ ಬರುವಂಥ ಜನಸಂಖ್ಯೆ ಕಡಿಮೆ ಆಗುತ್ತೆ. ಆಮೇಲೆ ಇವತ್ತಿನ ಬೆಂಗಳೂರು ಅಥವಾ ಬೇರೆ ಕಡೆ ಜಿಲ್ಲೆಗಳಲ್ಲಿ ಸಾಕಷ್ಟು ಥಿಯೇಟರ್ಗಳನ್ನ ಕ್ಲೋಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ನಿಮ್ಮ ಒಂದು ಪಾತ್ರ ಕೂಡ ಇರುತ್ತೆ. ಅಂದ್ರೆ ಸಿನಿಮಾ ಬರ್ತಾ ಇದ್ರೆ ಥಿಯೇಟ್ರಲ್ಲಿ ಕೆಲಸ ಮಾಡುವಂಥ ಟೆಕ್ನಿಷಿಯನ್ಸು, ಥಿಯೇಟ್ರಲ್ಲಿ ಪಾರ್ಕಿಂಗ್ ಅವರು ಕೂಡ ಬದುಕ್ತಾರೆ. ನಿಮ್ಮ ಈ ಒಂದು ತುಂಬಾ ಲಾಂಗ್ ಟೈಮ್ ತಗೊಳ್ಳೋದ್ರಿಂದ ಸಿನಿಮಾ ರಿಲೀಸ್ ಮಾಡೋದಕ್ಕೆ ಏನೋ ಬೇರೆ ಕಾರಣಗಳಿಂದ, ಸೊ ಇದು ತುಂಬಾ ಲಾಸ್ ಆಗುತ್ತಲ್ಲ ಸರ್ ನಿಮ್ಮ ಕಡೆಯಿಂದ? ನೆಕ್ಸ್ಟ್ ಟೈಮ್ ಅಥವಾ ಮುಂದಿನ ದಿನಗಳಲ್ಲಿ ವರ್ಷಕ್ಕೆ ಒಂದು ಸಿನಿಮಾ, ಅಟ್ಲೀಸ್ಟ್ ವರ್ಷಕ್ಕೆ 2 ಸಿನಿಮಾ ಈ ಥರ ಮಾಡೋ ಪ್ಲಾನ್ಸ್?
ಇಲ್ಲ, ಖಂಡಿತ ಆ ಥರ ಈಗ ಇಲ್ಲೇ ಪ್ರೊಡ್ಯೂಸರ್ ಎಲ್ಲ ಇದ್ದಾರೆ, ಆಫರ್ ಕೊಡ್ತಾ ಇದ್ದೀನಿ. ಖಂಡಿತ ಈ ಸಿನಿಮಾ ಮುಗಿತಿದ್ದಂಗೆ ವರ್ಷಕ್ಕೆ 2 ಸಿನಿಮಾ ಮಾಡಬೇಕು ಅಂತ ನಾನು ಅನ್ಕೊಂಡಿದ್ದೀನಿ, ನೋಡೋಣ.
ಸರ್, ಇದೆಲ್ಲರೂ ಈ ಸತಿ ಪ್ರಾಮಿಸ್ ಮಾಡಿದ್ದಾರೆ ಎಲ್ಲಾ ಹೀರೋಸು, ನೋಡೋಣ ನಾವು.
ಹೌದು, ನೀವು ಪ್ರೊಡ್ಯೂಸರ್ ಆಗಿ ಬರಬೇಕು, ನೀವು ಮಾತ್ರ ಮಾತಾಡ್ತಾ ಇಲ್ಲ, ಎಲ್ಲ ದುಡ್ಡು ಇಟ್ಕೊಂಡು ಮನೇಲಿ ಕೂತಿದ್ದೀರಾ.
ಇವಾಗ ಬಂದಿರೋ ಯಂಗ್ಸ್ಟರ್ಗಳು ಹೊಸ ಹೊಸ ಟೆಕ್ನಾಲಜಿ ಬೇಕು ಅಂತ ಇದ್ದಾರೆ, ಅದಕ್ಕೋಸ್ಕರ ಡಿಲೇ. ಅಷ್ಟು ಮಾತ್ರ ಹೇಳ್ಬೋದು ನಾನು.
ಟೆಕ್ನಾಲಜೀಸ್.
ಲೇಟೆಸ್ಟ್ ನಮ್ಮ ಸಣ್ಣ ಬರ್ತಾನೆ, ಡ್ಯಾಡಿ ಇನ್ನೊಂದು ಸಾಫ್ಟ್ವೇರ್ ಬಂದ್ಬಿಟ್ಟಿದೆ ಅಂತಾನೆ.
ಸರ್, ಈ ಸಿನಿಮಾದ ಹಿಂದಿನ ನಿಮ್ಮ ಥಾಟ್ ಬಗ್ಗೆ ಹೇಳಿ ಸರ್. ಈ ಸಿನಿಮಾ ಹಿಂದಿನ ನಿಮ್ಮ ಥಾಟ್ ಪ್ರೊಸೆಸ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್.
ಏನ್ ಸ್ಕ್ರಿಪ್ಟ್ ಮಾಡಿ thought process, making thought process ಅಥವಾ ಸಿನಿಮಾ ಥಾಟ್ ಪ್ರೋಸೆಸ್?
ಟೋಟಲ್ ಉಪ್ಪಿ ವರ್ಸ್ ಬಗ್ಗೆ ಸರ್.
ಇದ್ರ ಟೋಟಲ್ ಇದ್ರ ಬಗ್ಗೆ ಅದನ್ನ ಹೇಳ್ಬಾರ್ದಮ್ಮ, ನೋಡಬೇಕು.
ವಾ, ಅಲ್ಲ, ಅದು ಗೊತ್ತು, ಒಂದು ಸ್ವಲ್ಪ ಸರ್,
ಇಲ್ಲ ಇಲ್ಲ, ಯಾಕಂದ್ರೆ ನೋಡಿ ನೀವು ತಿಳ್ಕೊಬೇಕು ಆಕ್ಚುಲಿ. ಯಾಕಂದ್ರೆ ಈ ಥಾಟ್ ಇರೋದೇ ನಿಮ್ ಥಾಟ್ನ ಪ್ರವೋಕ್ ಮಾಡೋಕ್ಕೋಸ್ಕರ ಮಾಡಿರೋ ಸಿನಿಮಾ.
ಸ್ವಲ್ಪನೂ ಹೇಳಲ್ವಾ sir?
It is a thought provoking. ಈಗ.